ಹಾಯ್ ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕಾಫಿ ಆಯಿತಾ, ಸ್ನ್ಯಾಕ್ಸ್ ಎಲ್ಲ ಆಯಿತು ಅಂತ ಅಂದ್ಕೊಳ್ತೀನಿ. ಈವ್ನಿಂಗಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹಾಗೆ ಅದಕ್ಕೇ ನಾನು ಗುಡ್ ಈವ್ನಿಂಗ್ ಅಂತ ಹೇಳಿದ್ದು. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತೇಳಿದರೆ, ಇವತ್ತು ನಾವು ಒಂದು ಮನೆಯೆಲ್ಲ ಖಾಲಿ ಖಾಲಿ ಆಗಿದೆ, ಆ ವಿಡಿಯೋನ ನಿಮಗೆ ತೋರಿಸ್ತೀನಿ. ಯಾಕೆ ಖಾಲಿ ಖಾಲಿ ಆಗಿದೆ ಅಂತೇಳಿ ವಿಡಿಯೋನ ಪೂರ್ತಿ ನೋಡಿ. ಹಾಗೆಯೇ ಹೊಸೊಬ್ರು ಯಾರಿದ್ದೀರಾ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಪಕ್ಕದಲ್ಲೇ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಸಂಜೆ ಆಗಿತ್ತಲ್ಲ, ಎಲೆ ಅಡಿಕೆ ಹಾಕ್ಕೊಂಡು ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಯಾಕೋ ಹಾಕ್ಕೋಬೇಕು ಅನ್ನಿಸ್ತು, ಹಾಗಾಗಿ ಎಲೆ ಅಡಿಕೆ ಹಾಕ್ಕೊಂಡಿದ್ದೀನಿ. ಅವಾಗ ನಾನು ಎಲೆ ಅಡಿಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ತಿನ್ನಬೇಕು ಎಲೆ ಅಡಿಕೆ, ಸುಣ್ಣದ ಅಂಶ ನಮ್ಮ ಬಾಡಿಲಿ ಇರಬೇಕು ಅಂತೇಳ್ಬಿಟ್ಟು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬನ್ನಿ, ತಡ ಮಾಡೋದು ಬೇಡ, ತಡ ಮಾಡಿದರೆ ನಿಮಗೂ ಕೂಡ ಬೋರ್ ಅನಿಸುತ್ತೆ. ಹಾಗೆಯೇ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲರೂ ನೀವು ನನ್ನ ಮನೆ ನೋಡಿರ್ತೀರ ಅಂತೀನಿ ಅಂದ್ಕೊಳ್ತೀನಿ. ಯಾಕೆ ಅಂತೇಳಿದರೆ ನಾನು ಸುಮಾರು ಸಲ ತೋರಿಸಿದ್ದೀನಿ ಯಾವ ರೀತಿಯಾಗಿದೆ ಅಂತೇಳ್ಬಿಟ್ಟು. ಹಾಗೆ ಕುಕ್ಕಿಂಗ್ ಮಾಡೋ ವಿಡಿಯೋದ್ರಲ್ಲಿ ಅಡುಗೆ ಮನೆ ತೋರಿಸಿದ್ದೀನಿ, ಹಾಗೆ ವಿಡಿಯೋ ಏನಾದರೂ ಮಾಡ್ತಿದ್ದೆ ಹಾಲ್ ತೋರಿಸಿದ್ದೀನಿ, ಹೊರಗಡೆ ನಾನು ಕುತ್ಕೊಂಡಿದ್ದರೆ ಅದನ್ನು ಕೂಡ ಹೇಗಿದೆ ಅಂತೇಳ್ಬಿಟ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಏನು ಚೇಂಜ್ ಆಗಿಲ್ಲ, ಹಾಲು, ದೇವ್ರ ಮನೆ, ಹಾಗೆ ಅಡುಗೆ ಮನೆ. ಇಲ್ಲಿ ನಾವು ಅಡುಗೆನ ಮೊದಲು ಮಾಡ್ತಿದ್ದು, ಆದರೆ ಒಂದು 6 ವರ್ಷದಿಂದ ಪಕ್ಕಕ್ಕೆ ಒಂದು ಅಲ್ಲಿ ಅಡುಗೆ ಮಾಡ್ಕೊಳ್ತಿದ್ವಿ. ಅಲ್ಲಿ ಇವಾಗ ಏನಾಗಿದೆ ಅಂದರೆ ಗೋಡೆ ಸ್ವಲ್ಪ ಬೀರಿ ಬಿಟ್ಟಿತ್ತು, ಹಾಗಾಗಿ ಅದನ್ನು ಕೆಡವಿದ್ದೀವೆಲ್ಲ. ಒಂದು ನಾವು ಮಲಗ್ತಿದ್ದಂಥ ರೂಮು ಮತ್ತು ಅಡುಗೆ ಮನೆ, ಪಾತ್ರೆ ತೊಳೆತಿದ್ದು, ಬಚ್ಚಲ ಮನೆ, ಟಾಯ್ಲೆಟ್ ರೂಮ್ ಎರಡು ಎಲ್ಲದನ್ನು ಕೂಡ ಕೆಡವಿದ್ದೀವಿ. ಹಾಗೆಯೇ ಇಲ್ಲಿ ಇಷ್ಟೇ ಇಷ್ಟು ಜಾಗದಲ್ಲಿ ಇಷ್ಟೊಂದಿತ್ತ ಅಂತ ಅನ್ನಿಸ್ಬಿಟ್ಟಿದೆ, ಅಷ್ಟೊಂದು ಜಾಗ ಎಲ್ಲ ಕೆಡವಿದ್ದಾರೆ. ಹಾಗೆಯೇ ಈಗ ಹೊಸ್ದಾಗಿ ಕಟ್ಟಬೇಕು. ಫೌಂಡೇಶನ್ ಎಲ್ಲ ಹಾಗೇನೇ ಇದೆ, ಪಿಲ್ಲರೆಲ್ಲ ಇದೆ, ಅದ್ರ ಮೇಲೆ ಈಗ ಗೋಡೆ ಕಟ್ಟಿ ರೆಡಿ ಮಾಡ್ತಾರೆ. ಹಾಗೆ ನೋಡಿ ಎಷ್ಟು ಹೆಂಗೆ ಕಾಣಿಸ್ತಾ ಇದೆ ಇವಾಗ ಅಂತೇಳ್ಬಿಟ್ಟು. ಹಾಗೆಯೇ ಒಂದೆರಡು ತಿಂಗಳೊಳಗೆ ಈ ಕೆಲಸ ಮುಗಿಬೇಕು ಅಂತ ಅಂತಿದ್ದಾರೆ, ಏನು ಆಗುತ್ತೋ ಗೊತ್ತಿಲ್ಲ. ಬಟ್ ಎಲ್ಲ ಒಂದೊಂದೇ ಒಂದೊಂದೇ ವಸ್ತುಗಳು ಬರ್ತಾ ಇದೆ. ಕಟ್ಟಡ ಏನು ಬೇಕೋ ಎಲ್ಲ ಇಟ್ಟಿಗೆ, ಹಾಗೆ ಮರಳು, ಜಲ್ಲೆ, ಕಬ್ಬಣ ಎಲ್ಲ ಹೋಗಿ. ಇಲ್ಲಿ ಆಕಳನ್ನ ದನ ಕೊಟ್ಟಿಗೆ ಇದೆಯಲ್ಲ, ಅದೇನು ನಾವು ತೆಗ್ದಿಲ್ಲ. ಹಾಗೆ ಇಲ್ಲಿ ಪಕ್ಕಕ್ಕೆ ಶೀಟ್ ಇತ್ತಲ್ಲ ತಗಡಿಂದ, ಅದೆಲ್ಲ ಕೂಡ ತೆಗೆದು ಬಿಟ್ಟಿದ್ದೀವಿ. ಯಾಕೆಂದರೆ ಅಲ್ಲಿ ಅಟ್ಯಾಚ್ ಗೋಡೆಗೆ ಅಟ್ಯಾಚ್ ಇತ್ತು, ಹಾಗಾಗಿ ತೆಗೆದ್ವಿ. ಹಾಗೆ ಹಿಂದಿನ ಬಿಲ್ಡಿಂಗಲ್ಲಿ ನಾವು ಅಲ್ಲೇ ಎಲ್ಲ ಸಾಮಾನು ಎಲ್ಲ ಇಟ್ಕೊಂಡಿದ್ದೀನಿ, ಇನ್ನು ಏನೂ ತೆಗೆದಿಟ್ಕೊಂಡಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಬಟ್ಟೆ ಎಲ್ಲ ಅದನ್ನು ಕೂಡ ಅಡ್ಕೊಂಡ್ಬಿಟ್ಟಿದ್ದೀನಿ ನಾನು, ಅಷ್ಟು ಬುಕ್ಸು ಅದೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಹಾಗೆ ಹಾಗೆ ಸಂಜೆ ಸ್ವಲ್ಪ ಸಾಂಬಾರಿತ್ತು, ತರಕಾರಿ ಸಾಂಬಾರು. ಹಾಗೆಯೇ ಅದಕ್ಕೆ ಏನಾದರೂ ವೆರೈಟಿ ಮಾಡೋಣ ಅಂತೇಳ್ಬಿಟ್ಟು ಮಸಾಲ ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಕರಿಬೇವಿತ್ತು, ಕೊತ್ತಂಬರಿ ಸೊಪ್ಪಿತ್ತು, ಮೆಂತ್ಯ ಸೊಪ್ಪಿತ್ತು, ಹಾಗೆ ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಬೀಟ್ರೋಟು ಯಾವುದು ಸಿಗುತ್ತೋ ಅದನ್ನೆಲ್ಲನೂ ಕೂಡ ಸಣ್ಣಕ್ಕೆ ಹೆಚ್ಕೊಂಡು ಮಸಾಲೆ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಚಿರು ಕೂಡ ನಾನು ಈರುಳ್ಳಿನ ಈ ಥರದ್ರಲ್ಲಿ ನಾನು ಹೆಚ್ಕೊಳ್ತಾ ಇದ್ದೆ ಸಣ್ಣಕ್ಕಾಗಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಚಿರು ಆ ಈರುಳ್ಳಿ ಎಲ್ಲ ನಾನು ಇದು ಮಾಡ್ತಿದ್ದು ಅವನಿಗೆ ಕಣ್ಣಿಗೆ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಖಾರ ಇದೆ ಹಸಿ ಈರುಳ್ಳಿ, ಹಾಗಾಗಿ ಅವನು ಹಿಂದೆ ಸರ್ಕೊಳ್ತಾ ಇದ್ದಾನೆ. 2025ಕ್ಕೆ ಅಳಬಾರ್ದು ಅಂತ ಮಾಡ್ಕೊಂಡಿದ್ದೆ, ಬಟ್ ಈರುಳ್ಳಿ ಕಣ್ಣೀರಾಗ್ತಾಯಿದೆ ನನಗೂ ನನ್ನ ಮಗು. ಅಯ್ಯೋ ದೇವ್ರೇ ಕಾಪಾಡಪ್ಪ ಶ್ರೀರಂಗ ಮಾರುತಿ ಅಂದ್ಕೊಳ್ತಾ. ಏನು ಗೊತ್ತಾ, ಜಾಸ್ತಿ ನಾನು ಅನ್ನನ ಮಿಕ್ಸಿಗೆ ಹೊಡೆದು ಅದ್ರ ಜೊತೆ ನಾನು ತಾಲಿಪಟ್ಟು ಥರ ಮಾಡ್ತೀನಿ. ಇವಾಗ ಎಲ್ಲ ಹೆಚ್ಕೊಂಡಿದ್ದೀನಲ್ಲ, ಅದಕ್ಕೆ ಅಕ್ಕಿ ಹಿಟ್ಟನ್ನೇ ನಾನು ಡೈರೆಕ್ಟಾಗಿ ಹಾಕಿ ಬಿಸಿ ನೀರಲ್ಲಿ ನಾನು ಇದನ್ನು ಕಲಸ್ಕೊಳ್ತೀನಿ. ಹಸಿ ನೀರಾಗಿದ್ರೆ ಹಸಿ ಹಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಹಸಿ ನೀರು ಅಂತ ಹೇಳಿದರೆ ತಣ್ಣನೆ ನೀರು ಹಾಕಿದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ನೀಟಾಗಿ ಕಲಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಹಾಗೆ ಇದಕ್ಕೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದಕ್ಕೆ ಜೀರಿಗೆ, ಕಡಲೆಬೇಳೆ, ಉಪ್ಪು, ಹಾಗೆ ನಾನು ಹೆಚ್ಕೊಂಡಿರೋ ತರಕಾರಿ ಎಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗುತ್ತೆ. ಅಂದರೆ ನಾನು ತುರ್ಕೊಳ್ತಿದ್ದೆ ನಾನು ಯಾವಾಗಲೂ ತರಕಾರಿ ಆಲೂಗಡ್ಡೆ, ಕ್ಯಾರೆಟು. ಬಟ್ ಇವತ್ತು ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಸಣ್ಣಕ್ಕೆ ಹಾಗೇ ನಾನು ಹೆಚ್ಕೊಂಡೆ, ಬಾಯಿಗೆ ಸಿಕ್ಕರೆ ಅದು ಚೆನ್ನಾಗೆ ಅಂತೇಳ್ಬಿಟ್ಟು. ಅದು ಎಲ್ಲ ನೈಸ್ ಆಗಿಬಿಡುತ್ತೆ ತುರಿದ್ರೆ ಅಂತೇಳ್ಬಿಟ್ಟು, ಬಾಯಿಗೆ ಸ್ವಲ್ಪ ಸಿಗಲಿ ಕ್ಯಾರೆಟು ಮತ್ತು ಆಲೂಗಡ್ಡೆ ಅಂತೇಳ್ಬಿಟ್ಟು. ಅದೇ ರೀತಿಯೇ ಶುಂಠಿನೂ ಕೂಡ ಅದೇ ರೀತಿಯೇ ನಾನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಾಯಿಗೆ ಸಿಕ್ಕರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ತುರಿದು ಹಾಕಿ ಮಾಡಿದರೆ ಅದೊಂಥರ ಟೇಸ್ಟ್ ಬರುತ್ತೆ, ನಮ್ಮ ಬಾಯಿಗೆ ಸಿಕ್ಕು ಅದರ ರುಚಿನೇ ಬೇರೆ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ. ನಿಮಗೆ ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೋ ಅಥವಾ ಹಲ್ಲಿಗೆ ಜಗದು ನಾವು ಅದನ್ನು ರಸ ನಾವು ಬಾಯಲ್ಲಿ ಸ್ವಾದ ನಾವು ತೊಗೊಂಡಾಗ ಎಷ್ಟು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ನಾನು ಮಾತಾಡೋ ಇದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ, ಯಾಕೆಂದರೆ ಮಾತಾಡೋ ದಾಟಿಲಿ ಬಂದುಬಿಡುತ್ತೆ ಏನಾದರೂ. ಹಾಗೆ ನೋಡಿ, ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ನೀರು ಬಿಸಿ ಮಾಡಿ ಚೆನ್ನಾಗಿ ನಾನು ಇದನ್ನು ಕಲಸಿ ಇಟ್ಕೊಳ್ತೀನಿ. ಇದನ್ನು ಕಲಸಿದ ಮೇಲೆ ಒಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಇಟ್ಟರೆ ತುಂಬ ಹಿಟ್ಟು ಚೆನ್ನಾಗಿ ನೆಂದಿರುತ್ತಲ್ವ, ಬಂದುಬಿಡುತ್ತೆ. ನಾನು ಸ್ವಲ್ಪ ಹಾಗೇ ಕಲಿಸ್ಕೊಂಡು ಹಾಗೇ ರೆಡಿ ಮಾಡ್ಕೊಳಕ್ಕೆ ಹೋದೆ, ಸ್ವಲ್ಪ ಮಿಸ್ ಆಯಿತು ಇದು ಮಸಾಲ ರೊಟ್ಟಿ, ಅಕ್ಕಿ ರೊಟ್ಟಿ. ಹಾಗೆ ಹೆಲ್ದಿಯಾಗಿ ಫುಡ್ಡು ಏನಾದರೂ ನಾವು ಈ ರೀತಿ ಮಾಡ್ಕೊಂಡು ತಿನ್ನಬೇಕು ಅಂತ ಆಸೆ ಆಗುತ್ತೆ, ಬಟ್ ಸಮಯ ಹಿಡುತ್ತೆ. ಬಟ್ ಸಮಯ ಹಿಡಿದ್ರೂ ಕೂಡ ಈ ರೀತಿ ಮಾಡ್ಕೊಂಡು ಹೆಲ್ದಿಯಾದ ಫುಡ್ಡು ನಾವು ತಿಂದರೆ ನಮಗೂ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಕೂಡ ಮಾಡೋಣ ಅಂತೇಳ್ಬಿಟ್ಟು ಆಸೆ ಆಯಿತು, ಆಸೆಯಿಂದ ನಾನು ಕೂಡ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆನಾದರೂ ಹಾಕ್ಬೋದು, ನಾನೇನೂ ಹಾಕಿಲ್ಲ. ಹಾಗಾಗಿ ಮಸಾಲ ರೊಟ್ಟಿ ಎಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಏನು ನಾನು ಹಾಕಿಲ್ಲ. ಹಿಟ್ಟು ಕಲಿಸ್ಬೇಕಾದ್ರೆ ಏನು ಬೇಕಾದ ನಾವು ತವಕ್ಕೆ ಹಾಕ್ಕೊಂಡು ಮಾಡೋಣ ಅಂತೇಳ್ಬಿಟ್ಟು. ಹಾಗೆ ಬಟ್ಟೆದೊಂದು ಕವರ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ನನ್ನ ಹತ್ರ ಯಾವುದೇ ಶೀಟ್ ಇರಲಿಲ್ಲ, ಇದರಲ್ಲೇ ನಾನು ಮೇಲೆ ಇದನ್ನು ರೊಟ್ಟಿ ತಟ್ಕೊಳ್ಳೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಬೇಕಲ್ಲ ಆಯಿಲು ಮತ್ತು ಹಂಚು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಹತ್ರ ಬೇಗನೆ ಮಾಡ್ಕೊಂಡು ಬಿಡೋಣ, ಅಲ್ಲೇ ಟೈಮ್ ಆಗಿತ್ತು ಅಂತೇಳ್ಬಿಟ್ಟು.
ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗುತ್ತೆ. ನೀವು ಕೂಡ ಈ ರೀತಿ ಒಮ್ಮೆ ಮಾಡಿಡಿದ್ರೆ ಎಲ್ಲರೂ ಮನೇಲಿ ಆಲ್ಮೋಸ್ಟ್ ನಮ್ಮ ಹೊನ್ನಾಳಿ ಸೈಡ್ ಎಲ್ಲರೂ ಕೂಡ ಈ ರೀತಿ ರಾತ್ರಿ ಅನ್ನ ಉಳಿದಿದ್ರೆ ಅಥವಾ ಏನಾದರೂ ತರಕಾರಿ ಜಾಸ್ತಿ ಸೊಪ್ಪಿದ್ರೆ ಮಾಡ್ತಾರೆ. ನಾವು ಕೂಡ ಮಾಡ್ತಾನೆ ಇರ್ತೀವಿ. ಹಾಗೆ ಇವತ್ತು ನೈಟ್ ಮಾಡಿರೋದು, ತುಂಬ ಅಪರೂಪ ನೈಟ್ ಮಾಡೋದು. ಹಾಗಾಗಿ ನೋಡಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಬಿಟ್ಟು ಮತ್ತು ನಾನು ಮಾಡೋದನ್ನು ತೋರಿಸಿನಷ್ಟೇ. ಮತ್ತು ಯಾವುದೇ ಥರ ತಪ್ಪಾಗಿ ಭಾವಿಸ್ಬೇಡಿ, ಏನು ಮಾಡಿದ್ರು ತೋರಿಸ್ತಾಳೆ ಅಂತ. ಯಾರಿಗಾದರೂ ಒಂದಿಷ್ಟು ಯೂಸ್ ಆಗುತ್ತೇನೋ ಅಂತ ಒಂದು ಆಸೆಯಿಂದ ಅಷ್ಟೇ. ನಮಗೆ ಗೊತ್ತಿರೋದು ಜಾಸ್ತಿನೋ ಕಡಿಮೆನೋ ಗೊತ್ತಿರೋದು ಒಂದಿಷ್ಟನ್ನಾದರೂ ಬೇರೆಯವರಿಗೆ ತೋರಿಸಿದ್ರೆ ಯಾರಿಗಾದರೂ ಯೂಸ್ ಆಗೇ ಆಗುತ್ತೆ ಅಂತ. ಯಾರೂ ಕೂಡ ಹುಟ್ತಾನೆ ಎಲ್ಲದನ್ನು ಕಲಿತು ಬಂದಿರೋದಿಲ್ಲ, ಕಲಿತಾನೆ ಎಲ್ಲ ದಿನನಿತ್ಯ ಪ್ರತಿದಿನ ಒಂದಲ್ಲ ಒಂದು ರೀತಿಯಾಗಿ ಕಲಿತಾನೆ ಇರ್ತಾನೆ. ಅದೇ ರೀತಿಯಾಗಿ ಕೂಡ ನಾವು ಕಲ್ತಿದ್ದೀವಿ, ನೀವು ಕಲೀರಿ, ಎಲ್ಲರೂ ಕೂಡ ಕಲಿತು ಜೀವನ ಸುಖ ಜೀವನವನ್ನು ಎಲ್ಲರೂ ಕೂಡ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಬನ್ನಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಏನಾದರೂ ವಿಡಿಯೋ ಮಾಡಬೇಕಾದ್ರೆ, ಏನಾದರೂ ಇಷ್ಟಪಟ್ಟು ಮಾಡಬೇಕಾದ್ರೆ ಈ ರೀತಿ ಆಗೋದು ನೋಡಿರಿ. ಸ್ವಲ್ಪ ಸೈಡ್ ಕಿತ್ತೋಗ್ಬಿಡ್ತು ನೋಡಿರಿ, ಎಷ್ಟು ಚೆನ್ನಾಗಿ ಬಂತು. ಆಮೇಲೆ ಕಿತ್ತೋಯ್ತು. ಹಾಂ, ಆಮೇಲೆಲ್ಲ ಚೆನ್ನಾಗೇ ಬಂತು, ರೊಟ್ಟಿ ಚೆನ್ನಾಗೇ ಇತ್ತು. ಮಸಾಲ ಅಕ್ಕಿ ರೊಟ್ಟಿ ಸೂಪರಾಗಿರುತ್ತೆ. ಅದ್ರ ಜೊತೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ, ಸೂಪರಾಗಿತ್ತು. ಹಾಗೆ ಆ ಬಾಯಿಗೆ ನಿಜವಾಗ್ಲೂ ಆಲೂಗಡ್ಡೆ ಮತ್ತು ಕ್ಯಾರೆಟು ಸಿಗ್ತಾಯಿತ್ತಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೇಲಿ ಒಮ್ಮೆ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಶೇರ್ ಮಾಡಿ, ಒಮ್ಮೆ ಮಾಡಿ ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಿ ಆಯಿತಾ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮುಂದೆ ನಿಮ್ಮೆಲ್ಲರೂ ಕೂಡ ಯೂಸ್ ಆಗೋ ವಿಡಿಯೋ ಜೊತೆ ಬರಬೇಕು ಅಂತ ನನಗೂ ಕೂಡ ತುಂಬ ಆಸೆ ಇದೆ. ಕೆಲವೊಂದು ವಿಡಿಯೋಗಳನ್ನ ನಾನು ಮಾಡೋಕ್ಕೆ ಆಗ್ತಾಯಿಲ್ಲ. ಖಂಡಿತವಾಗ್ಲೂ ಮುಂದೆ ವಿಡಿಯೋಗಳು ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಖಂಡಿತವಾಗ್ಲೂ ಬರುತ್ತೆ.